Hi all, welcome back. So ಇವಾಗ ನನ್ನೊಂದು ಮೇಕಪ್ ಆರ್ಡರ್ ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ತೋರಿಸ್ತೀನಿ ನಾನು ನಿಮಗೆ, ಬ್ಯಾಕ್ ಕ್ಯಾಮ್ರಾಯಿಂದ ಆನ್ ಮಾಡಿ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಫುಲ್ ರೆಡಿ ಆಗಿದ್ದೀನಿ ನಾನು. ಸೊ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ, ನೋಡೋಣ. ನನ್ನ ಹಸ್ಬೆಂಡು ಮನೇಲಿ ಇರಲಿಲ್ಲ, ಸೊ ಹಂಗಾಗಿ ನಾನೇ ಸ್ಕೂಟಿ ತೊಗೊಂಡು ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೆ. ಬಟ್ ಈ ಮಳೆ ಒಂದು ಬಿಡ್ತಾನೆ ಇಲ್ಲ. ಸೊ ಡೈಲಿ ಮಳೆ ಆಗಿಬಿಟ್ಟಿದೆ. ಸ್ವಲ್ಪ ರೀಚ್ ಆಗೋವರೆಗೂ ಕಮ್ಮಿ ಆದರೆ ಸಾಕಪ್ಪ ಅಂತ ಕಾಯ್ತಾ ಇದ್ದೀನಿ. ಸೊ ನೋಡೋಣ, ಕಮ್ಮಿ ಆದರೆ ಬೇಗ ಬಿಡ್ತೀನಿ. ಲಗೇಜ್ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಹೊರಗಡೆನೇ ಇಟ್ಟಿದ್ದೀನಿ. ರೆಡಿ ಆದರೆ ಬೇಗ ಹೋಗ್ಬಿಡೋಣ ಅಂತ ಹೇಳಿ.
ನೋಡಿದ್ರಿ ಅಲ್ವಾ, ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನನಗೆ ಲೇಟ್ ಆಗಿದೆ ಅಂತ ಹೇಳಿ ರೆಡಿಯಾಗಿ ಹೊರಗಡೆನೇ ನಿಂತ್ಕೊಂಡಿದ್ದೀನಿ. ಸ್ವಲ್ಪ ಕಮ್ಮಿ ಆದರೆ ಹೋಗೋಣ ಅಂತ ಹೇಳಿ, ಬಟ್ ಸ್ವಲ್ಪನೂ ಕಡಿಮೆ ಆಗ್ತಾ ಇಲ್ಲ. ನನ್ನ ಹಸ್ಬೆಂಡ್ ಊರಿಗೆ ಬೇರೆ ಹೋಗಿದ್ರು, ಸೊ ಅವರಿದ್ರೆ ಕಾರಲ್ಲಿ ಡ್ರಾಪ್ ಮಾಡ್ತಾಯಿದ್ರು. ಸೊ ನಾನಿವಾಗ ಸ್ಕೂಟಿಯಲ್ಲಿ ಹೋಗಬೇಕು. ಆಟೋ ತೊಗೊಂಡು ಹೋಗೋಣ ಅಂತಂದರೆ ಇಲ್ಲಿ ನಮ್ಮ ಮನೆ ಹತ್ರ ಯಾವುದೂ ಕೂಡ ಆಟೋ ಸಿಗೋದಿಲ್ಲ. ಸೊ ಹಾಗಾಗಿ ಗಾಡಿ ಮೇಲೆ ಹೋಗಬೇಕಾಗಿತ್ತು ನಾನು. ಆದರೂ ಕೂಡ ಮಳೆನಲ್ಲಿ ತೋಯಿಸ್ಕೊಂಡು ಹೋಗೇ ಬಿಡೋಣ, ಲೇಟ್ ಆಗುತ್ತೆ ಇಲ್ಲ ಅಂದರೆ ಅಂತ ಹೋಗಿ ನನ್ನ ಮೇಕಪ್ನ ಮಾಡಿದ್ದೀನಿ. ಸಿಂಪಲಾಗಿ ಒಂದು ಮೆಚೂರ್ಡ್ ಸ್ಕಿನ್ ಲುಕ್ ಇತ್ತು. ಸೊ ಮತ್ತು ಒಂದು 4 ಹೇರ್ ಸ್ಟೈಲ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಫಂಕ್ಷನ್ನ ಅಟೆಂಡ್ ಮಾಡಿಕೊಂಡು ನಾನು ಮನೆ ಕಡೆಗೆ ವಾಪಸ್ ಬರ್ತಾ ಇದ್ದೀನಿ. ಸೊ ಇದು ನಮ್ಮ ಬ್ಯಾಂಕಲ್ಲಿ ವರ್ಕ್ ಮಾಡುವಂತಹ ಮೇಡಮ್ ಅವರ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅವರಿಗೆ ಸಿಂಪಲ್ಲಾಗಿ ಒಂದು ಮೇಕಪ್ ಲುಕ್ನ ಮಾಡಿದ್ದೆ. ಬರುವಾಗ ನನಗೆ ಸ್ವಲ್ಪ ಪಾಟ್ಗಳು ಬೇಕಾಗಿತ್ತು, ನೋಡೋಣ ಒಂದೆರಡು ಗಿಡಗಳನ್ನ, ಇಂಡೋರ್ ಪ್ಲ್ಯಾಂಟ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ನೋಡೋದಕ್ಕೆ ಅಂತ ಹೇಳಿ ಹೋಗಿದ್ದೆ. ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, 400, 450 ಹೆಂಗೆ ಬೇಕೋ ಹಂಗೆ ರೇಟ್ ಹೇಳ್ತಾರೆ. ಒಂದೊಂದು ಗಿಡಕ್ಕೆ ಅಷ್ಟೆಲ್ಲ ಕೊಡೋದಕ್ಕೆ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಸೊ ನನಗೆ ಯಾವುದು ವರ್ತ್ ಅನ್ನಿಸ್ತೋ ಅದನ್ನು ಮಾತ್ರ ನಾನು ತೊಗೊಂಡು ಬಂದೆ. ಬಟ್ ಈ ಥರ ಪ್ಲ್ಯಾಂಟ್ ಏನಂತಾರೆ, ನರ್ಸರಿ ತುಂಬಾ ಇದೆ ಹುಬ್ಳಿನಲ್ಲಿ. ಸೊ ಬೇರೆ ಕಡೆಗೆಲ್ಲಾದರೂ ಕೇಳೋಣ ಅಂತ ಹೇಳಿ ಅಂದ್ಕೊಂಡು ನಾನು ಒಂದೇ ಒಂದು ಡಬಲ್ ಕಾಂಬಿನೇಷನಲ್ಲಿರುವಂಥ ಮನಿ ಪ್ಲ್ಯಾಂಟ್ನ ತೊಗೊಂಡು ಬಂದೆ ನಾನು. ಯಾಕೆ ಇಷ್ಟು ಪ್ಲ್ಯಾಂಟಿಗೆ ರೇಟ್ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಸೊ ಇವಾಗ ಗಿಡಗಳನ್ನ ಎಲ್ಲರೂ ಕಡಿಯೋದ್ರಿಂದ ನೇಚರ್ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಇದೆಲ್ಲ ಕಾಸ್ಟ್ಲಿ ಆಗ್ತಾ ಇದೆ ಅಂತ ಹೇಳಿ ಅನ್ನಿಸ್ತು ನನಗೆ. ಎಷ್ಟು ಕಾಸ್ಟ್ಲಿ ಹೇಳ್ತಾರೆ ಅಂದರೆ, ನಾರ್ಮಲ್ ನಿಮಗೆ ಹೊರಗಡೆ ನ್ಯಾಚುರಲ್ ಆಗಿ ಬೆಳೆಯುವಂಥ ಗಿಡಗಳಿಗೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಸ್ನೇಕ್ ಪ್ಲ್ಯಾಂಟ್ ಅವೆಲ್ಲ ಹೊರಗಡೆ ಎಲ್ಲ ನ್ಯಾಚುರಲ್ ಆಗೇ ಎಲ್ಲಾದರೂ ಬೆಳೀತಾ ಇರುತ್ತೆ. ಸೊ ಅವಕ್ಕೂ ಎಲ್ಲ ಸಿಕ್ಕಾಪಟ್ಟೆ 350, 400 ಒಂದೊಂದು ಪಾಟಿಗೆಲ್ಲ ಹೇಳ್ತಾರೆ. ಬಟ್ ನನಗೆ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬೇರೆ ಕಡೆ ಎಲ್ಲಾದರೂ ಕೇಳೋಣ, ಇವಾಗ ಯಾವುದಾದ್ರೂ ಒಂದು ತೊಗೊಂಡು ಹೋಗೋಣ, ಬಂದಿದ್ದೀನಲ್ವ ಹಾಗೆ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳಿ ಒಂದು ಪಾಟ್ನ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಬಂದಾಗ ನಾನೊಂದು 3-4 ಪಾಟ್ನ ತೊಗೊಂಡೋಗಿದ್ದೆ. ಸೊ ಇವ್ರ ಕಡೆ ತೊಗೊಳ್ಳೋಂಥ ಪ್ಲ್ಯಾಂಟ್ ಏನಾಗುತ್ತೆ ಅಂದರೆ, ಒಂದು ಸತಿ ಅಥವಾ 2 ಸತಿ ಹೂ ಬಿಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಅದು ಹೂವೇ ಬಿಡೋದಿಲ್ಲ, ಗಿಡನೇ ಸತ್ತೋಗ್ಬಿಡುತ್ತೆ. ಸೊ ಅದೊಂದು ರೀತಿ ಬೇಜಾರಂತ ಅನಿಸುತ್ತೆ ನನಗೆ. ತೊಗೊಂಡೋಗಿ ಮತ್ತು ನಾವು ಗಿಡನ ಸಾಯಿಸೋದು ಚೆನ್ನಾಗಿರೋದಿಲ್ಲ. ಅವರೇನೋ ಕೆಮಿಕಲ್ಸ್ ಹಾಕಿ ಅದನ್ನು ಬೆಳೆಸ್ತಾರೆ. ಹೂವು ನೋಡಿ ಯಾವಾಗಲೂ ಅಷ್ಟೇ, ನಾವಿಲ್ಲೇ ಓಡಾಡೋದು ಇದೇ ರೋಡಲ್ಲಿ. ಸೊ ಯಾವಾಗಲೂ ಅಷ್ಟೇ ಹೂವು ತುಂಬಿರುತ್ತೆ ಪಾಟಲ್ಲಿ. ಸೊ ಅವರು ಕೆಮಿಕಲ್ಸ್ ಹಾಕಿ ಬೆಳೆಯೋದ್ರಿಂದ ಅವರಿಗೆ ಅದು ಹೂ ಬಿಡುತ್ತೆ ಅಂತ ಅನಿಸುತ್ತೆ ನನಗೆ. ನಾನು ಅವ್ರಿಗೆ ಕೇಳಿದಾಗ ಅವ್ರು ಅದೇ ಹೇಳಿದರು. ಸೊ ಪ್ಲ್ಯಾಂಟಿಗೆ ರಿಲೇಟೆಡ್ ಕೆಮಿಕಲ್ಸ್ ಇರುತ್ತೆ, ಅದನ್ನು ನೀವು ಹಾಕಿದರೆ ಮಾತ್ರ ಹೂ ಬಿಡೋದು, ಇಲ್ಲಾಂದರೆ ಹೂ ಬಿಡೋದಿಲ್ಲ ಅಂತ ಹೇಳಿ. ಸೊ ಅದು ನನಗೂ ಕೂಡ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಲಿಲ್ಲಿ ಪ್ಲ್ಯಾಂಟ್ನ ತೊಗೊಂಡೋಗಿದ್ದೆ ಲಾಸ್ಟ್ ಟೈಮು, ಅದು ಅಷ್ಟೇ ಒಂದೇ ಒಂದು ಸಿಂಗಲ್ ಹೂವು ಕೂಡ ಬಿಟ್ಟಿಲ್ಲ, ಬರೀ ಎಲೆ ಬಿಡ್ತಾಯಿತ್ತು ಮತ್ತು ಉದುರ್ತಾ ಇತ್ತು, ಅದೇ ಥರ ಆಗ್ತಾಯಿತ್ತು. ಸೊ ಹಂಗಾಗಿ ನನಗೆ ಪ್ಲ್ಯಾಂಟೇ ತೊಗೊಳ್ಳೋದು ಬೇಡ ಅಂತ ಹೇಳಿ ಅನ್ನಿಸ್ತು. ಆದರೂ ಕೂಡ ಈ ಥರ ನರ್ಸರಿ ಎಲ್ಲ ನೋಡಿದಾಗ ಹೋಗಬೇಕು ತೊಗೋಬೇಕು ಅಂತ ಹೇಳಿ ಅನಿಸುತ್ತೆ. ಸೊ ಇಂಡೋರ್ ಪ್ಲ್ಯಾಂಟ್ನ ಜಾಸ್ತಿ ಇಟ್ಕೋಬೇಕು ಅಂತ ಇಷ್ಟ ನನಗೆ, ಬಟ್ ಮೇಂಟೈನ್ ಮಾಡೋದಕ್ಕಾಗಲ್ಲ. ನಾನು ಕೂಡ ವರ್ಕ್ ಮಾಡೋದ್ರಿಂದ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಕೂಡ ಸುಮ್ಮನಾಗಿದ್ದೀನಿ. ಸೊ ಎಷ್ಟು ಮೇಂಟೆನೆನ್ಸ್, ಯಾವುದು ಕಡಿಮೆ ಮೇಂಟೆನೆನ್ಸ್ ಇರುತ್ತೋ ಆ ಥರ ಪ್ಲ್ಯಾಂಟ್ನ ತೊಗೊಂಡು ಬರ್ತಾ ಇರ್ತೀನಿ. ಸೊ ಹಂಗೇ ಸ್ವಲ್ಪ ಬೆಡ್ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೆ, ಬೆಡ್ಶೀಟ್ ಎಲ್ಲನೂ ಕೂಡ ಚೇಂಜ್ ಮಾಡ್ಕೋತಾ ಇದ್ದೆ. ಸೊ ನಾನು ಬೆಡ್ಶೀಟ್ನ 15 ಡೇಸಿಗೆ ಒಂದು ಸತಿ ಚೇಂಜ್ ಮಾಡ್ಕೊತೀನಿ. ಸೊ ವೀಕ್ಲಿ ಎಲ್ಲ ಚೇಂಜ್ ಮಾಡ್ಕೊಳ್ಳೋದಿಲ್ಲ, ನಾವು ಜಾಸ್ತಿ ಏನು ಗಲೀಜಾಗಿರೋದಿಲ್ಲ. ಸೊ ಹಂಗಾಗಿ ನಾನು 15 ಡೇಸ್ ಒಂದು ಸತಿ ಬೆಡ್ಶೀಟ್ನ ಚೇಂಜ್ ಮಾಡ್ಕೋತೀನಿ. ಸೊ ಇವಾಗ ಸ್ವಲ್ಪ ಮಂಚ ಎಲ್ಲನೂ ಒರೆಸ್ಕೊಂಡು ಬೆಡ್ಶೀಟ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಯೇ ಬ್ಲ್ಯಾಂಕೆಟು ಅಷ್ಟೇ, ನಾನು 3 ಮಂತ್ಸಿಗೆ ಒಂದು ಸತಿ ವಾಶ್ ಮಾಡ್ಕೋತೀನಿ. ಬ್ಲ್ಯಾಂಕೆಟು ಇವಾಗ ಮಳೆಗಾಲ ಅಲ್ವಾ, ಸೊ ಡ್ರೈ ಆಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಬ್ಲ್ಯಾಂಕೆಟ್ ಏನಾದ್ರು ವಾಶಿಗೆ ಹಾಕ್ಕೊಂಡು ಬೇರೆ ಬ್ಲ್ಯಾಂಕೆಟ್ನ ನಾನು ಇಟ್ಕೊಂಡು ಈ ಥರ ಕ್ಲೀನ್ ಮಾಡ್ಕೋತೀನಿ. ಸೊ ನೋಡಿ ಹೂವು ಎಷ್ಟು ಅರಳುತ್ತೆ ನಮ್ಮ ಮನೇಲಂದರೆ ನಾನೇ ಕಂಡುಬಿಡ್ತೀನಿ ಅಂತ ಅನಿಸುತ್ತೆ ಗಿಡಗಳಿಗೆ, ಅಷ್ಟು ಹೂವುಗಳು ಸಿಕ್ಕಾಪಟ್ಟೆ ದಾಸವಾಳ ಹೂ ಬಿಡುತ್ತೆ. ಬೆಳಗ್ಗೆ ಟೈಮ್ ನಾನು ನಿಮಗೆ ತೋರಿಸ್ತಿದ್ದೀನಿ, ನಾನು ಎಷ್ಟೊಂದು ಕಟ್ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಸಿಕ್ಕಾಪಟ್ಟೆ ಹೂ ಬಿಟ್ಟಿತ್ತು. ಸೊ ನೋಡೋದಕ್ಕಂತೂ ಚೆಂದ, ನನಗೆ ಕಟ್ ಮಾಡೋದಕ್ಕಿಂತ ಗಿಡದಲ್ಲೇ ಚೆಂದ ಕಾಣಿಸುತ್ತೆ ನೋಡೋದಕ್ಕೆ. ಸೊ ಹಾಗಾಗಿ ಅದನ್ನೇ ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡೆ ನಾನು. ಸೊ ನೆಕ್ಸ್ಟ್ ಡೇ ಸ್ವಲ್ಪ ಬೇಗನೆ ಎದ್ದಿದ್ದೆ. ಸೊ ಇವತ್ತು ನಮ್ಮದು ಶಾಪ್ ಓಪ್ನಿಂಗ್ pooja ಇತ್ತು. ಸೊ ಹುಬ್ಳಿಯಿಂದ ಅದರ್ಗುಂಚಿ ಅಂತ ಹೇಳಿ ಊರಿದೆ. ಸೊ ಅಲ್ಲಿ ನಮ್ಮದು ಶಾಪ್ಸ್ನ ಕಟ್ಟಿದ್ದೀವಿ. ಸೊ ಅದರದ್ದು ಇವತ್ತು ಓಪ್ನಿಂಗ್ pooja ಇದೆ. ಸೊ ಹಂಗಾಗಿ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, 7 ಓ ಕ್ಲಾಕಿಗೆಲ್ಲ ಹೋಗೋದಿತ್ತು. ಸೊ ನಾನು 5 ಓ ಕ್ಲಾಕಿಗೆ ಎದ್ದಿದ್ದೆ. ಸೊ 5:15ಗೆ ಹೊರಗಡೆ ಬಂದಾಗ ನೋಡಿ ಆಲ್ರೆಡಿ ಬೆಳಕಾಗ್ಬಿಟ್ಟಿತ್ತು. ಹೊರಗಡೆ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಹೆಣ್ಮಕ್ಳಿಗಂತೂ ಬೆಳಿಗ್ಗೆ ಎದ್ದ ತಕ್ಷಣ ಕ್ಲೀನಿಂಗ್ ಕೆಲಸನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಎಷ್ಟು ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೋಬೇಕು, ಬಿಸಿ ನೀರು ಕುಡಿಬೇಕು, ಅದು ಕುಡಿಬೇಕು, ಇದು ಕುಡಿಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಕೆಲಸ ಇದೆ ಅಂತ ಹೇಳಿ ಮೈಂಡಿಗೆ ಬಂದುಬಿಟ್ರೆ ಯಾವುದೂ ಕೂಡ ಮಾಡೋದಕ್ಕಾಗಲ್ಲ. ಫಸ್ಟು ಕೆಲಸ ಮುಗಿಸ್ಬಿಡೋಣ ಅನ್ನೋದೇ ಮೈಂಡಿಗೆ <laughs> ಬಂದಿರುತ್ತೆ. ಸೊ ನನಗೂ ಕೂಡ ಅದೇ ರೀತಿ ಆಗುತ್ತೆ. ಆದರೂ ಕೂಡ ಸ್ವಲ್ಪ ಬಿಸಿ ನೀರನ್ನ ಬೇಗ ಬೇಗ ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡ್ಕೋತೀನಿ. ಹೊರಗಡೆ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ರಂಗೋಲಿನ ಹಾಕೊತಾ ಇದ್ದೆ. ಈ ಒಂದು ಪುಟಾಣಿ ರಂಗೋಲಿನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು, ತುಂಬಾ ಈಸಿ ಆಗಿದೆ. 6 × 6, 6ರಿಂದ 6 ಚುಕ್ಕೆನ ಹಾಕ್ಕೊಂಡು ಈ ಒಂದು ರಂಗೋಲಿನ ಹಾಕೊತಾ ಇದ್ದೀನಿ. ಗುರುವಾರ ನಮ್ಮದು ಶಾಪ್ ಓಪನಿಂಗ್ ಇತ್ತು. ಸೊ ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಕಂಪ್ಲೀಟಾಗಿ ನೋಡಿ ನಾನು ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ವಿಡಿಯೋನ ಶೂಟ್ ಮಾಡಿಕೊಂಡು ನಾನು ನಾಳೆಗೆ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ಲೇಟ್ ಆಗಿದೆ, ಆದ್ರೂ ಕೂಡ ವಾಯ್ಸ್ ಓವರ್ ಮಾಡಿನೇ ಮಲ್ಕೊಳ್ಳೋಣ ಅಂತ ಹೇಳಿ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಗುರುವಾರ ರಾಯರ ವಾರ ಆಗಿರೋದ್ರಿಂದ ಸೊ ಇವತ್ತು ಒಳ್ಳೆ ದಿನ ಆಯಿತು ಅಂತ ಹೇಳಿ ನಾವು ಅಂಗಡಿ ಓಪನಿಂಗ್ poojaನ ಮಾಡ್ಕೋತಾ ಇದ್ದೀವಿ. ಸೊ ಅಂಗಡಿ ಅಂದರೆ ನಾವು ಶಾಪ್ನ ಏನೂ ಇಡೋದಿಲ್ಲ. ಸೊ ನಾವು ಶಾಪ್ನ ಕನ್ಸ್ಟ್ರಕ್ಷನ್ ಮಾಡಿ ಮತ್ತು ರೆಂಟಿಗೆ ಕೊಡ್ತೀವಿ. ಸೊ ಆ ರೀತಿ ಹುಬ್ಳಿಯಿಂದ 6 ಕಿಲೋಮೀಟರ್ ಅದರ್ಗುಂಚಿ ಅಂತ ಹೇಳಿದೆ. ಸೊ ಅಲ್ಲಿ ನಮ್ಮದು shop opening pooja ಇತ್ತು. ಸೊ ಹಾಗೆ ಬೆಳಗ್ಗೆನೇ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಬೆಳಿಗ್ಗೆನೆ ಬೆಳಿಗ್ಗೆನೆ ನೋಡಿನ ಅದನ್ನ. ಹ್ಞೂ, ಹೊಡೆದೀನಿ ತೆಗಿ. ಹ್ಞೂ, ಹೊಡ್ಯಾಕತ್ತೀನಿ ಅಲ್ಲಿ. ಬೇಗ ಟೈಮ್ ಆಯಿತು ರೀ.
Hi all, welcome back. So ಇವತ್ತು ನಾವು ಅದರ್ಗುಂಚಿಗೆ ಹೋಗ್ತಾ ಇದ್ವಿ. ಸೊ ಇವತ್ತು ನಮ್ಮದು ಶಾಪ್ ಓಪನಿಂಗ್ ಇದೆ ಸೊ ಅದರ್ಗುಂಚಿನಲ್ಲಿ. ಸೊ ಹಂಗಾಗಿ ಇವಾಗ ಬೆಳಿಗ್ಗೆನೆ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಇವಾಗ 7 ಓ ಕ್ಲಾಕ್ ಆಗಿದೆ. ಸೊ ಇಲ್ಲಿ ಮಮ್ಮಿನ ಪಿಕ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ಇವಾಗ ಅವ್ರನ್ನೂ ಕೂಡ ಕರ್ಕೊಂಡು ಹೊರಡಬೇಕು. ನೋಡೋಣ, ಇವತ್ತು ನಾನು ಲೀವ್ ಹಾಕಿಲ್ಲ. 10 ಅಥವಾ 11ಗೆಲ್ಲ ಮುಗಿದ್ಬಿಟ್ರೆ ಹೋಗೋಣ ಬ್ಯಾಂಕಿಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇಲ್ಲ ಅಂತಂದರೆ ಲೇಟ್ ಆದರೆ ಲೀವ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಡೇ ಹೇಗಿರುತ್ತೆ, ಅಲ್ಲಿ ಓಪನಿಂಗ್ ಪೂಜೆ ಎಲ್ಲ ಯಾವ ರೀತಿ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್
ಇವಾಗ ಮಮ್ಮಿ ಮತ್ತು ಅನುನ ಕರ್ಕೊಂಡು ಹೊರಡ್ತಾ ಇದ್ದೀವಿ. ಅಪ್ಪಾಜಿ ಆಲ್ರೆಡಿ ಬೆಳಿಗ್ಗೆ ಬೇಗನೆ ಹೋಗ್ಬಿಟ್ಟಿದ್ರು. ಸೊ ಇವಾಗ ಅದರ್ಗುಂಚಿ ಹತ್ರ ಬಂದ್ವಿ ನಾವು. ಒಂದು 6 ಕಿಲೋಮೀಟರ್ಸ್ ಆಗುತ್ತೆ ಹುಬ್ಳಿಯಿಂದ ಅಷ್ಟೇ. ಸೊ ಇಲ್ಲಿ ನಮ್ಮ ಒಂದು ಶಾಪ್ನ ಕಟ್ಸಿದ್ದೀವಿ. ಅಲ್ಲಿ ಶಾಪ್ನ ರೆಂಟಿಗೆ ಕೊಡುವಂಥದ್ದು. ನಾವಂತೂ ಏನೂ ಶಾಪ್ನ ಇಡೋದಿಲ್ಲ. ಸೊ ರೆಂಟಿಗೆ ಕೊಡುವಂಥದ್ದು ಅಷ್ಟೇ. ಸೊ ಕಟ್ಸಿದ ಮೇಲೆ ಓಪ್ನಿಂಗ್ ಮಾಡಲೇಬೇಕು ಅಲ್ವಾ? ಸೊ ಇನ್ನೂ ಕಂಪ್ಲೀಟಾಗಿ ಕೆಲಸ ಮುಗ್ದಿಲ್ಲ, ಇನ್ನೂ ಕೆಲಸ ಇದೆ. ಬಟ್ ನೆಕ್ಸ್ಟು ಮತ್ತೆ ಯಾವುದೂ ಒಳ್ಳೆ ದಿನ ಇಲ್ಲ ಅಂತ ಹೇಳಿ ಇವಾಗ ಓಪನ್ ಮಾಡ್ಕೋತಾ ಇದ್ದೀವಿ, ಅಂದರೆ ಓಪ್ನಿಂಗ್ ಮಾಡ್ಕೋತಾ ಇದ್ದೀವಿ. ಸಿಂಪಲ್ಲಾಗಿ ತುಂಬ ಜನನ ಇನ್ನೂ ಕರೆದಿರಲಿಲ್ಲ. ನಾವು ಅಷ್ಟೇ ಓಪ್ನಿಂಗ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಪೇಂಟಿಂಗ್ ಎಲ್ಲ ಕೆಲಸನೂ ರಿಮೈನಿಂಗ್ ಇತ್ತು. ಸೊ ಅದನ್ನೆಲ್ಲ ಮಾಡ್ಕೋಬೇಕಿತ್ತು. ಹಾಗಾಗಿ ಇವತ್ತು ಲಾಸ್ಟ್ ದಿನ ಚೆನ್ನಾಗಿದೆ ಅಂತ ಹೇಳಿ ಇವತ್ತು ಪೂಜೆನ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಪೂಜೆನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಫೋಟೋಸು ಮತ್ತು ಪೂಜೆಗೆ ಬೇಕಾಗಿರುವಂಥ ಐಟಮ್ಸು, ಹೂವು ಎಲ್ಲನೂ ಕೂಡ ತೊಗೊಂಡೇ ಬಂದಿದ್ವಿ. ಸೊ ಇವಾಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಕಂಪ್ಲೀಟಾಗಿ ವಿಡಿಯೋನ ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಮಮ್ಮಿ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ವಿ. ಮನೆಯಿಂದನೇ ಮಮ್ಮಿ ಎಲ್ಲನೂ ಕೂಡ ರೆಡಿ ಮಾಡಿ ಪೂಜೆ ಐಟಮ್ಸ್ ಎಲ್ಲನೂ ತೊಗೊಂಡು ಬಂದಿದ್ದರು. ಸೊ ಇವಾಗ ಅನು ಹೊರಗಡೆ ರಂಗೋಲಿನೂ ಕೂಡ ಹಾಕೋತಾ ಇದ್ದಾಳೆ. ಹಾಗೆ ಹೂವಿನ ಹಾರ ಎಲ್ಲ ಹಾಕಿ ಡೆಕೋರೇಷನ್ನ ಮಾಡಿದರು ಸಿಂಪಲ್ಲಾಗಿ. ಹೊರಗಡೆ ನೋಡ್ಬೋದು ನೀವು, ಪೇಂಟಿಂಗ್ ಎಲ್ಲ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಇವಾಗ ಮುಹೂರ್ತ ಇಲ್ಲ ಅಂತ ಹೇಳಿ ಮುಗಿಸ್ಕೋತಾ ಇದ್ದೀವಿ ಬೇಗನೆ. ಸೊ ಬನ್ನಿ, ಇವತ್ತಿನ ಒಂದು ಪೂಜೆ ಎಲ್ಲ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ ಹಾಕ್ತೀನಿ ನಾನು. ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಂಡು ಬನ್ನಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ನಾವು ಗಂಗಾ ಪೂಜೆನ ಮಾಡಿಕೊಂಡು ನೀರನ್ನ ತೊಗೊಂಡು ಹೋಗ್ತಾ ಇದ್ದೀವಿ ಒಳಗಡೆ. ಸೊ ನೀರನ್ನ ಒಳಗಡೆ ತೊಗೊಂಡು ಹೋಗೋದಕ್ಕಿಂತ ಮುಂಚೆನೇ ಅಲ್ಲಿ ನಮ್ಮ ಶಾಪ್ ಪಕ್ಕನೇ ಒಂದು ಬೋರ್ ಇತ್ತು. ಅಲ್ಲಿ ಬೋರ್ಗೆ ಪೂಜೆ ಮಾಡಿ ನೀರನ್ನ ತುಂಬ್ಕೊತಾ ಇದ್ವಿ. ಸೊ ಯಾವುದೇ ಒಂದು ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಗಂಗೆ ಪೂಜೆನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ನಾವಿಲ್ಲಿ
ಒಂದು ಬೋರಿಗೇ ಪೂಜೆ ಮಾಡಿಕೊಂಡು ನೀರನ್ನ ತುಂಬ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಓಕೆನಾ? ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಂಗೇ ಶಾಪೆಲ್ಲ ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ. ಸೊ 10 ಶಾಪ್ನ ನಾವಿಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು. ಒಂದು ಶಾಪ್ನ ನಮಗೋಸ್ಕರ ಅಂತ ಇಟ್ಕೊಂಡಿದ್ದೀವಿ. ಸೊ ಇನ್ನು ರಿಮೈನಿಂಗ್ 9 ಶಾಪ್ನ ಕೂಡ ನಾವು ಕೊಟ್ಟಿದ್ದೀವಿ ಆಲ್ರೆಡಿ, ಎಲ್ಲನೂ ಕೂಡ ಬುಕ್ ಆಗಿದೆ. ಸೊ ಹಾಗಾಗಿ ಇವಾಗ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ನಾವು ಆಮೇಲೆ ಅವ್ರಿಗೆ ಪೇಂಟ್ ಮಾಡಿ ಕೊಡ್ಬೋದು ಅಂತ ಹೇಳಿ ನಾವು ಪೂಜೆನ ಮುಗಿಸ್ಕೊತಾ ಇದ್ವಿ.
ಮಣ್ಣಿಗೆಲ್ಲ ಚುಚ್ಚಿಬಿಡು.
ಬಾಳೆಹಣ್ಣು
ಬಾಳೆಹಣ್ಣು ಚುಚ್ಚಿಬಿಡು ನಮ್ಗೆ.
ಹಾಂ.
ಇದು ಹಿಡ್ಕೊಳ್ಳಿ ಒಂದು ನಿಮಿಷ, ಕೊಡ ತಗೋತೀನಿ. ಆ ಕಡೆ ಬಾ, ಪೂಜೆ ಮಾಡು.
ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ನಮ್ಮ ಅಜ್ಜ ಅವರು ಬಂದು ಪೂಜೆ ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಸೊ ಹಾಗೇನೆ ನಮ್ಮ ಶಾಪ್ ಪಕ್ಕಕ್ಕೆ ಇಲ್ಲೊಂದು ಹಳೇ ಮನೆ ಇತ್ತು. ಹಳೆ ಕಾಲದ ಮನೆ ಅಲ್ವಾ, ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೇಳಿ ಲೈಟೇ ಇರಲಿಲ್ಲ, ಏನೂ ಕಾಣಿಸ್ತಾನೆ ಇರಲಿಲ್ಲ. ಸೊ ಹಾಗೆ ಸುಮ್ಮನೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಈ ಥರ ಮನೆಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅಲ್ಲಿರೋರಿಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಇಷ್ಟ ಆಗುತ್ತೆ, ಒಂದು ರೀತಿ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಕಟ್ಟೆ ಥರ ಇರುತ್ತೆ, ನಡಕ್ಕೆ ಗ್ಯಾಪ್ ಇರುತ್ತೆ ಅಲ್ವಾ, ಸೊ ಆ ಥರ. ಫೈನಲಿ ನಮ್ಮ ಅಜ್ಜ ಅವರು ಬಂದರು. ಇವಾಗ ಪೂಜೆನ ಶುರು ಮಾಡಿಕೊಂಡು ಮಂಗಳಾರತಿ ಎಲ್ಲನೂ ಮಾಡಿಕೊಂಡು ಪೂಜೆನ ಮುಗಿಸ್ಕೋತೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.